ರೈತನಿಲ್ಲದೆ ಈ ಒಂದು ದೇಶವನ್ನು ಊಹೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ.
ನಮ್ಮ ದಲಿತ ಮುಖಂಡರು, ರೈತರ ಒಡನಾಡಿ ಆಗಿರುವಂತಹ ವಕ್ಕಲೇರಿ ರಾಜಣ್ಣವರು ಬಂದಿದ್ದಾರೆ. ಅವರಿಗೆ ಹಸಿರು ಶಾಲು ಮುಖಾಂತರ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಹಳ್ಳಿಗಳ ದೇಶ, ರೈತ ದೇಶದ ಬೆನ್ನೆಲುಬು. ನಿಮ್ ಕೈ ಕೆಸರಾಗ್ತೀರ ಇದ್ರೆ ನಮ್ ಬಾಯಿ ಮೊಸರಾಗಲ್ಲ. ಬೆಳಗ್ಗೆ ರಾತ್ರಿ ನೀವು ಹೊಲದಲ್ಲಿ ಬಿಸಿಲು ಮಳೆ ಅಂತ ದುಡಿದಿರ ಇದ್ರೆ ನಾವು ಊಟ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಿಮಗ್ ಗೊತ್ತಿರೋ ರೀತಿ ಹೇಳ್ಬೇಕು ಅಂದ್ರೆ ನಮ್ಮ ದೇಶದ ಆದಾಯ ಏನಿದೆ ಶೇಕಡ ಅರವತ್ತರಷ್ಟು ನೀವು ದುಡಿತಾ ಇರೋ. ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ, ಒಂದು ತಿಂಗಳಿಗೆ ಕಂದಾಯ ಇಲಾಖೆಯಿಂದ ಐದು ಸಾವಿರ ಖಾತೆ ಮಾಡ್ತಾ ಇದ್ದೀವಿ ನಾವು. ರೈತರು ಪ್ರತಿಯೊಬ್ಬ ಕಟ್ಟ ಕಡೆ ರೈತರಿಗೂ ಆ ಖಾತೆ ನಿಮಗ್ ಸಿಗ್ತಿದೆ. ನಾನು ಒಂದ್ ವರ್ಷ ಹಿಂದೆ ಏನಿತ್ತೋ ನನಗ್ ಗೊತ್ತಿಲ್ಲ, ಬಟ್ ನಾನ್ ಬಂದಾದ್ಮೇಲೆ ನನ್ನ ಆಫೀಸ್ ಮುಂದೆ ಒಬ್ಬ ರೈತರು ಬಂದು ಕಾಣಿಸಿದ್ರೆ ವಿತ್ ಇನ್ ಒನ್ ವೀಕ್ ಅಲ್ಲಿ ನಿಮ್ಮ ಕೇಸುಗಳನ್ನ ನಾನು ಕ್ಲಿಯರ್ ಮಾಡ್ಕೊಡ್ತಾ ಇದ್ದೀನಿ. ಸೊ ನಾನು ಹಾಗಾಗಿ ಹೇಳೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ರಿಗೂ ಸ್ವಲ್ಪ ಸಮಯ ಕೊಡ್ಬೇಕು. ಸಮಯ ಕೊಡ್ತೀರಾ, ಈಗ್ಲೇ ಆಗ್ಬಿಡ್ಬೇಕು, ಈ ಕ್ಷಣದಲ್ಲೇ ಆಗ್ಬಿಡ್ಬೇಕು ಅಂದ್ರೆ ಅದು ತುಂಬಾ ಕಷ್ಟ. ಇಪ್ಪತ್ತು ವರ್ಷದಿಂದ ಸಾಲ್ವ್ ಆಗ್ದಿರ ಇರೋದನ್ನ within twenty four hours ಅವ್ರು ಸಾಲ್ವ್ ಮಾಡ್ಕೊಡಿ ಅಂದ್ರೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರಿಗೂ ಗೊತ್ತು, A P M C market ನಾನಿರ್ಬೋದು, ವಿಜಯಲಕ್ಷ್ಮಿ ಇರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, ಅವ್ರು ಬಂದು ಐದ್ ತಿಂಗಳಲ್ಲಿ ಸುಮಾರು ಜಾಗಗಳನ್ನ ನಾವು ನೋಡ್ಕೊಂಡ್ ಬಂದಿದ್ರಿ. ನಾರಾಯಣ್ ಗೌಡ್ರು ಸರ್ಗೂ ಗೊತ್ತು, ಇಲ್ಲಿರೋ ರೈತರಿಗೆ ಎಲ್ರಿಗೂ ಗೊತ್ತು. ಯಾಕಂದ್ರೆ ನಾವು ಪ್ರತಿಯೊಂದು ಜಾಗ ನೋಡಿದಾಗುನು ನಾರಾಯಣ್ ಗೌಡ್ರು ಸರ್ ಗಮನಕ್ಕೆ ನಾವು ತಂದಿದ್ರಿ. ಅವ್ರು ಹೇಳ್ತಾರೆ ಈ ತರ ಈ ಜಾಗ ನಮ್ಗೆ ಸೂಟ್ ಆಗ್ತಿಲ್ಲ, ಬೇರೆ ಜಾಗ ನೋಡಿ ಅಂತ. ಆ ಜಾಗನ ನೋಡಿ ನಾವು ಹುಡುಕಿ ಮಾಡ್ಕೊಡ್ತಾ ಇದ್ರಿ. ಈಗ ಚಲುವನಹಳ್ಳಿದವ್ರು ಏನ್ ಹೇಳಿದಾರೆ, ಸರ್ವೆ ನಂಬರ್ ಎಪ್ಪತ್ಮೂರು, ಅದು ನನ್ನಲ್ಲಿ ಕೇಸ್ ದಾಖಲಾಗಿದೆ. ಆ, ಏನ್ ಡಾಕ್ಯುಮೆಂಟ್ಸ್ ನಾನು ಪರಿಶೀಲನೆ ಮಾಡ್ತಾ ಇದ್ದೀನಿ. ಈ ಅದು ನಿಜವಾಗ್ಲೂ ಅದು ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡಿ ಅದು ನೈಜತೆಯಿಂದ ಇಲ್ದಿರ ಇದ್ರೆ ಸರ್ಕಾರಕ್ಕೆ ಮಾಡೋದು ನನ್ನ ಜವಾಬ್ದಾರಿ, ಅದು ನಾನು ಮಾಡೇ ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ. ಕಟ್ಟ ಕಡೆಯಾಗಿ ನಾನು ಹೇಳೋದಕ್ಕೆ ಏನ್ ಇಷ್ಟಪಡೋದು ಅಂದ್ರೆ, ನಾನು ಒಂದು ರೈತರ ಪರಿವಾರದಿಂದನೇ ಬಂದಿರೋದು. ನನ್ನ ತಾಯಿ ಇವತ್ತೂನು ಹೊಲದಲ್ಲಿ ಹೋಗಿ ದುಡಿತಾರೆ. ಅವರು ದುಡಿಯೋದಕ್ಕೆ ಎಷ್ಟ್ ದುಡಿಯೋದಕ್ಕೆ ಎಷ್ಟ್ ಕಷ್ಟಪಟ್ಟಿದ್ದಾರೆ, ಒಂದೊಂದು ಅನ್ನದ ಅಗಳಕ್ಕೂ ಎಷ್ಟ್ ಕಷ್ಟಪಟ್ಟಿದ್ದಾರೆ ಅಂತ ನನಗೆ ಗೊತ್ತು. ಸೊ ನಿಮ್ಮ ಜೊತೆ ಪ್ರತಿ ಸಾರಿ, ಪ್ರತಿದಿನ, ಪ್ರತಿ ಕ್ಷಣ ಜಿಲ್ಲಾಡಳಿತ ಇರ್ಬೋದು, ಉಪವಿಭಾಗಾಧಿಕಾರಿ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, ಪ್ರತಿ ಕ್ಷಣ ಪ್ರತಿದಿನ ರೈತರ ಜೊತೆ ನಾವು ನಿಂತ್ಕೊಂತೀರಿ. ಇವತ್ತು ಗಡೀಲಿರುವ ಒಂದು ಸೈನಿಕ ಎಷ್ಟು ಇಂಪಾರ್ಟೆಂಟು ನಮ್ಗೆ, ಇಲ್ಲಿ ನಮ್ಗೋಸ್ಕರ ದುಡಿತಾ ಇರೋರು ನೀವು ಅಷ್ಟೇ important. A P M C ಮಾರುಕಟ್ಟೆ ಸರ್ ನಿಮ್ದು ಮಾತ್ರ ಜವಾಬ್ದಾರಿ ಅಲ್ಲ, ಪ್ರತಿಯೊಬ್ಬರ ನಂದು ಇಲ್ಲಿರೋ ಪ್ರತಿಯೊಬ್ಬರದ್ದು ಜವಾಬ್ದಾರಿ. ಅದಕ್ಕೆ ಏನ್ ಮಾಡ್ಬೇಕು, ಅದು ಜಾಗ ಎಲ್ ಸಿಗ್ಬೇಕು, ಅದು ಹುಡುಕೊಡೋದು ನನ್ ಜವಾಬ್ದಾರಿ ಆಗಿರುತ್ತೆ, ಜಿಲ್ಲಾಡಳಿತ ಜವಾಬ್ದಾರಿ ಇರುತ್ತೆ. ಅದು ನಾವು ಮಾಡೇ ಮಾಡ್ತೀರಿ ಸರ್ ಅಂತ ಹೇಳ್ತಾ ನಾನು ಎರಡ್ ಮಾತನ್ನ ಮುಗಿಸ್ತೀನಿ. Thank you.
ರೈತ ದೇಶದ ಬೆನ್ನೆಲುಬು.